ಮೀಟಿಂಗ್ ಹೋಗ್ತಾ ಇದೀರಾ ಸರ್?
ಈ ವಾರ ಏನೋ ಡೆಲ್ಲಿಗೆ ಹೋಗ್ತಿದ್ರಾ sir?
CWC meeting.
CWC, I am not a member of the CWC. Extended meeting ಆದ್ರೆ ಮಾತ್ರ ಕರೀತಾರೆ ನನಗೆ. ಇದು regular meeting.
Sir, permission basically at the Chinnaswamy Stadium for a matches has been denied, sir. Permission for the matches at the Chinnaswamy Stadium has been denied.
There is a committee is constituted.
So what is the reason, sir?
There is a committee constituted by the Home Minister.
But so the committee has rejected, sir.
It will look into it.
What's the reason? Permission has been denied, sir.
Reject ಮಾಡಿದ್ದಾರೆ ಸರ್.
ನೋಡಪ್ಪ, ಆಡಿಯನ್ಸು ಇದಕ್ಕೆಲ್ಲ ಕುನಾ ಅವರ ಅಧ್ಯಕ್ಷದಲ್ಲಿ ಒಂದು ಕಮಿಟಿ ಆಗಿತ್ತು, ಒಂದು ಕಮಿಷನ್ ಆಗಿತ್ತು. ಆ ಕಮಿಷನ್ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ಕಂಪ್ಲೈ ಮಾಡಬೇಕಷ್ಟೆ. ರೆಕಮೆಂಡೇಷನ್ಸ್ ಏನಿದೆ ಅದನ್ನು ಕಂಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರೆ, ಮಾಡಿದ್ರೆ ಕೊಡ್ತೀವಿ.
ಸರ್, ಪ್ರೇಕ್ಷಕರು ಇಲ್ದಲೇ ಕ್ರಿಕೆಟ್ ನಡೆಸಬೇಕು ಅನ್ನುವಂಥದ್ದನ್ನು ಕೆಸಿ ಅವ್ರು ಕೇಳಿದ್ದಾರೆ ಅಂತ ಸರ್.
ನಂಗೆ ಗೊತ್ತಿಲ್ಲಪ್ಪ, ನಾನು ಪರಮೇಶ್ವರ್ ಕೇಳಿ, ಪರಮೇಶ್ವರ್ ಕೇಳಿ.
Sir, you're also a cricket lover, sir.
ನಾನು ಕ್ರಿಕೆಟ್ ಫ್ಯಾನ್. ಏನು ಹೇಳಿದ್ದೀನಿ ಅಂತ, ಏನು ಹೇಳಿದ್ದೀನಿ ಅಂತಂದರೆ, ಈ ಕುನಾ ಅವರು, ಕುನಾ ಕಮಿಷನ್ ಇದೆಯಲ್ಲ, ಆಯೋಗ ಏನು ರೆಕಮೆಂಡ್ ಮಾಡಿದ್ದಾರೆ, ಶಿಫಾರಸ್ಗಳು ಮಾಡಿದ್ದಾರೆ, ಆ ಶಿಫಾರಸ್ಗಳಂತ ಕಂಪ್ಲೈ ಮಾಡಿದ್ದಾರೆ.
Sir,
Thank you, sir.
ಆ?
K N. Rajanna Rahul Gandhi
ಸಮಾಜ
ಸರ್, ಫ್ಯಾನ್ ವಾರ್ ಜಾಸ್ತಿ ಆಗ್ತಿದೆ ರಾಜ್ಯದಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.